ಚನ್ನರಾಯಪಟ್ಟಣದಲ್ಲಿ ಫೆಬ್ರವರಿ 7ರಂದು ರಾಸುಗಳ ಜಾತ್ರೆ ಪ್ರಾರಂಭವಾಗಲಿದೆ ಎಂದು ಪುರಸಭಾ ಅಧ್ಯಕ್ಷೆ ಬನಶಂಕರಿ ರಘು ತಿಳಿಸಿದ್ದಾರೆ. ಪುರಸಭೆಯಲ್ಲಿ ಜಾತ್ರಾ ಮಹೋತ್ಸವದ ಹಿನ್ನೆಲೆಯಲ್ಲಿ ವಿವಿಧ ಸಂಘಟನೆಯ ಮುಖಂಡರ ಸಭೆಯನ್ನು ಉದ್ದೇಶಿಸಿ ಮಾತನಾಡಿದರು. ಈ ವೇಳೆ ಪುರಸಭಾ ಉಪಾಧ್ಯಕ್ಷೆ ರಾಣಿಕೃಷ್ಣ, ಸ್ಥಾಯಿ ಸಮಿತಿ ಅಧ್ಯಕ್ಷ ಸುರೇಶ್, ಸದಸ್ಯರಾದ ಮೋಹನ್, ಸುಜಾತ, ರಾಮಕೃಷ್ಣ ಹಾಗೂ ವಿವಿಧ ಸಂಘಟನೆಯ ಮುಖಂಡರು ಇದ್ದರು.
ಚಂದ್ರಮೌಳೇಶ್ವರನ ಜಾತ್ರಾ ಮಹೋತ್ಸವವು 8 ವರ್ಷಗಳಿಂದ ನಡೆದಿರಲಿಲ್ಲ ಈ ಒಂದು ಜಾತ್ರಾ ಮಹೋತ್ಸವ. ಈ ಒಂದು ಜಾತ್ರಾ ಮಹೋತ್ಸವಕ್ಕೆ ಏನು 26ನೇ ತಾರೀಕು ತಾಲೂಕು ಆವರಣದಲ್ಲಿ ನಡೆದಂಥ ಒಂದು ಸಭೆಯಲ್ಲಿ ರೈತ ಸಂಘದ ಅಧ್ಯಕ್ಷರಾದ ರವಿ ಸರ್ ಅವರು ಈ ಸಲ ಚಂದ್ರಮೌಳೇಶ್ವರ ಜಾತ್ರಾ ಮಹೋತ್ಸವವನ್ನು ಮಾಡಿಕೊಳ್ಳೇಬೇಕು ಅಂತ ಕೇಳ್ಕೊಂಡು ಶಾಸಕರನ್ನು, ಶಾಸಕರು ಆಯಿತು, ಇಷ್ಟು ವರ್ಷದಿಂದ ಮಾಡೋಕ್ಕಾಗಿಲ್ಲ, ಈಗ ಅದಕ್ಕೆ ಒಂದು ಚಂದ್ರಮೌಳೇಶ್ವರನ ಒಂದು ಆಶೀರ್ವಾದದಿಂದ ನಿಮ್ಮೆಲ್ಲ ಸಹಕಾರದಿಂದ ಒಂದು ಬದುಕು ಬಂದಿದೆ. ಹಾಗಾಗಿ ಈ ಒಂದು ಚಂದ್ರಮೌಳೇಶ್ವರನ ಜಾತ್ರಾ ಹಸು ಮತ್ತು ರೈತಾಪಿ ವರ್ಗದವ್ರು ಇಲ್ಲ ಅಂದರೆ ನಾವು ಜೀವನನೂ ಮಾಡೋಕ್ಕಾಗಲ್ಲ. ಯಾಕೆಂದರೆ ರೈತರಿಂದನೇ ಬೆಳೆ, ಯಾವುದೇ ದೇಶ ಆಗಲಿ, ಯಾವುದೇ ಟೌನ್ ಆಗಲಿ, ಸಿಟಿ ಆಗಲಿ, ಅವ್ರು ಇಲ್ಲಿಂದ ಬೆಳೆದಿರ್ತಕ್ಕಂಥ ಮಣ್ಣನ್ನು ನಾವೇನು ಬೆಳೆದಿರ್ತೀವೋ ಅದನ್ನು ಅವರು ತಿಂತಕ್ಕಂಥದ್ದು, ಅದರಲ್ಲೇ ಜೀವನ ಮಾಡಬೇಕಾಗಿರುತ್ತೆ. ನಾವೇನೇ ಓದಲಿ, ಏನೇ ಹೈಟೆಕಲ್ಲಿರಲಿ, ಆದರೆ ಜನಗಳು ಅದನ್ನು ನಾವು ನಮ್ಮ ಮಣ್ಣಲ್ಲಿ ರೈತಾಪಿ ವರ್ಗದಲ್ಲಿ ಒಂದು ಗ್ರಾಮದಲ್ಲಾಗಲಿ ಒಂದು ಹಳ್ಳಿಯಲ್ಲಾಗಲಿ ನಾವೇನು ಹುಟ್ಟಿರ್ತೀವೋ ಅಂಥ ಊರನ್ನು ನಾವು ಮರಿಬಾರ್ದು. ಯಾಕೆಂದರೆ ಇವತ್ತು ನಾವು ಹಳ್ಳೀಲಿ ಹುಟ್ಟಿ ಹೋಗಿ ಡೆಲ್ಲಿಲಿ ಇರ್ತೀವಿ, ಅದನ್ನ ನೆನೆಸ್ಕೊಂಡ್ರೆ ನಾವು ಜೀವನ ಮಾಡೋಕ್ಕೆ ಸಾಧ್ಯ. ಅಂದರೆ ಯಾಕೆಂದರೆ ಇವತ್ತಲ್ಲಿ ಹಸು ನಮಗೆ ಹಾಲು ಕೊಡುತ್ತೆ, ಮತ್ತು ಬೆಣ್ಣೆ, ಮೊಸರು, ಇದರಿಂದ ಕೃಷಿ ಇವತ್ತು ಲೋಕ ಕಲ್ಯಾಣಕ್ಕಾಗಿ ಮಾಡ್ತಕ್ಕಂಥದ್ದು ಇವತ್ತು. ಯಾಕೆಂತಂದರೆ ಕೃಷಿಯಲ್ಲಿ ನಾವು ತೆಂಗು ಬೆಳಿತೀವಿ, ಆಹಾರ ಧಾನ್ಯಗಳು ಬೆಳಿತೀವಿ, ತರಕಾರಿಗಳು ಬೆಳಿತೀವಿ. ಯಾಕೆಂದರೆ ಇವತ್ತು ವಿಟಮಿನ್ಸ್ ನಮ್ಮ ಜೀವನಕ್ಕೆ, ನಮ್ಮ ಆರೋಗ್ಯಕ್ಕೆ ಇರ್ತಕ್ಕಂಥ ಶಕ್ತಿ ಎಲ್ಲವ ಅದೇ. ದಯವಿಟ್ಟು ಇದನ್ನು ಯಾರೂ ತಪ್ಪು ತಿಳ್ಕೊಳ್ದಲೆಯ ಆದಷ್ಟು ಇವತ್ತು ಏನು ಈ ಒಂದು ಕಾರ್ಯಕ್ರಮ ಮಾಡಿದ್ದೀವಿ, ಎಲ್ಲರೂ ಇವತ್ತು ನಮಗೆ ರೈತ ಸಂಘದವರು ಮತ್ತು ಕಲಾ ತಂಡದವರು, ಸ್ಕೂಲ್ HMನವರು, ಸಪ್ತಸಾಗರ ಇಲಾಖೆಯವರು, ಮಾಧ್ಯಮ ಮಿತ್ರರು ಮತ್ತು ಹಾಗೆ ಮಾಜಿ ಅಧ್ಯಕ್ಷರು, ಉಪಾಧ್ಯಕ್ಷ.